ಹಲೋ, ನಮಸ್ಕಾರ. ನಾನು ಸುಗುಣ ಮಾತಾಡ್ತಾ ಇದ್ದೀನಿ, Jeevit Home Care Solution Service ಸೆಂಟರ್ನಿಂದ. ಇಂದು ನಾವು ನೋಡಿದ್ದೀವಿ ಪಿಜ್ಜಾ ಅಥವಾ ಬರ್ಗರ್ ತಿಂದ ಮೇಲೆ ಹೊಟ್ಟೆ ನೋವು ಮತ್ತು ಅಜೀರ್ಣ ಗ್ಯಾಸ್ಟ್ರಿಕ್ ಸಮಸ್ಯೆಗಳ ಬಗ್ಗೆ. ಈ ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಸರಿಯಾದ ಆಹಾರ ಮತ್ತು ಸಮಯಕ್ಕೆ ತಿನ್ನುವುದು ಬಹಳ ಮುಖ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇಂದು ಮುಗಿದರೂ ಮುಂದಿನ ವಿಷಯಕ್ಕಾಗಿ ಸಿದ್ಧವಾಗಿರಿ. ನೀವು ಬಿಸಿ ಹಾಲು ಕುಡಿದ ಮೇಲೆ ಹೊಟ್ಟೆ ಉಬ್ಬರವಾಗುತ್ತಾ? ಇದಕ್ಕೆ ಕಾರಣ ಏನು, ಪರಿಹಾರ ಯಾವುದು? ಅದನ್ನು ನೋಡೋಣ ಮುಂದಿನ ವಿಡಿಯೋದಲ್ಲಿ. Thank you friends.